ಶ್ರೀ ಆದಿಶಕ್ತಿ ಬಂದಂತಮ್ಮ ಕಾಳಮ್ಮ ದೇವಸ್ಥಾನ ಈ ಒಂದು ನಮ್ಮ ಕನ್ನೇಗೌಡನ ಕೊಪ್ಪಲ ಗ್ರಾಮದ ಪ್ರಥಮ ದೇವರ ಪೂಜೆಗಳನ್ನು ಸಹ ಈ ಗ್ರಾಮದಲ್ಲಿ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಮೊದಲನೇದಾಗಿ ಈಶ್ವರನ ಪೂಜೆಯನ್ನು ಸಹ ನಡೆಸ್ತಾ ಇದ್ದೇವೆ. ಎರಡನೇದಾಗಿ ಕಾಳಮ್ಮನವರ ಅವರ ಪೂಜೆಯನ್ನು ಸಹ ನಡೆಸ್ತೇವೆ. ಅದು ಸಹ ಈ ಮಂಟಪದಲ್ಲಿ ಕೂರಿಸಿ ಅಮ್ಮನವ್ರನ್ನ ಒಂದು ಕೊಳದಲ್ಲಿ ಅಂದರೆ ವಿಸರ್ಜನೆ ಮಾಡ್ತೇವೆ. ಇದಾದ ನಂತರ ಬನ್ನಂತಮ್ಮನ ಹಬ್ಬ, ನಮ್ಮ ವಿಶೇಷವಾದಂಥ ಬನ್ನಂತಮ್ಮನ ಹಬ್ಬ. ಪೂರ್ವಿಕರು ಹಿರಿಯರು ಇತಿಹಾಸ ತಿಳಿದಂತೆ ಸುಮಾರು 500 ವರ್ಷಗಳ ಹಿಂದೆ ನಡ್ಕೊಂಡು ಬಂದಿರೋಂಥ ಈ ಒಂದು ಸಂಪ್ರದಾಯವನ್ನು ನಮ್ಮ ಕನ್ನೇಗೌಡನ ಕೊಪ್ಪಲು ಗ್ರಾಮಸ್ಥರು ಹಿರಿಯರು ನಮಗೆಲ್ಲ ತಿಳಿಸ್ಕೊಟ್ಟರು. ಅದೇ ರೀತಿ ಇವತ್ತು ನಾವೆಲ್ಲ ಕಾರ್ಯಕ್ರಮನ ಮುಂದುವರ್ಸ್ಕೊಳ್ತಾ ಇದ್ದೇವೆ. ಹಿಂದಿನ ಮಕ್ಕಳಿಗೆ ಸಿಡುಬು, ಕಾಲ್ರಾಗ ಎಲ್ಲ ಬರ್ತಿತ್ತು ಒಂದು ವಿಷಯದಲ್ಲಿ ಆಗ ನಾವೆಲ್ಲ ವ್ಯವಸಾಯವನ್ನೇ ಮುಖ್ಯವಾದ ನಮ್ಮ ಕಸಬು. ಆ ಕಸಬಿನ ಮುಖಾಂತರ ಆ ದಿನ ನಾವು ವರ್ಷ ಬೆಳೆದಂಥ ಬೆಳೆಯನ್ನು ಈ ಎಡಿಗೆ ರೂಪದಲ್ಲಿ ಅಮ್ಮನವರಿಗೆ ಪ್ರಸಾದ ರೂಪದಲ್ಲಿ ಸಲ್ಲಿಸಿ ಈ ಒಂದು ನಾವು ಅವರಿಗೆ ಕಾಣಿಕೆಯನ್ನು ಸಲ್ಲಿಸಿ ಈ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸ್ತೇವೆ. ಹಾಗೂ ಮಕ್ಕಳಿಗೆ ಅತ್ಯುನ್ನತವಾದಂಥ ಆರೋಗ್ಯ ಕೊಡಲಿ ಅಂತೇಳಿ ಬಂದಂತಮ್ಮನಲ್ಲಿ ಪ್ರತಿ ವರ್ಷ ನಮ್ಮ ಗ್ರಾಮದ ಎಲ್ಲ ಮಹಿಳೆಯರು ಅತಿ ಹೆಚ್ಚಿನ ರೀತಿಯಲ್ಲಿ ಪ್ರತಿ ವರ್ಷಕ್ಕಿಂತ ಹೆಚ್ಚಾಗಿ ಹೆಚ್ಚಾಗಿ ಬಂದಾಗಿ ಈ ವರ್ಷ ಕಾರ್ಯಕ್ರಮನ ಯಶಸ್ವಿ ನಡೆಸ್ತಾರೆ. ಇವತ್ತು ನಾವು ನೋಡಿದಂಗೆ 1000 ಎಡಿಗೆಗಳು ಪ್ರಸಾದವನ್ನು ಒತ್ತಿ ಇವತ್ತು ಮೆರವಣಿಗೆ ಸಾಗಿದ್ದಾರೆ. ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿರಲಿ. ಮೈಸೂರು ನಗರದ ಎಲ್ಲ ನಾಗರಿಕ ಬಂಧುಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಇದು ಅಮ್ಮನವರ ಕೋರಿಕೆ. ಹಾಗೂ ಈ ಅಮ್ಮನವರು ಪ್ರತಿ ವರ್ಷ ಈ ಒಂದು ಪ್ರತಿ ವರ್ಷ ವರ್ಷಕ್ಕೊಂದ್ಸಾರಿ ವಿಜೃಂಭಣೆ ನಡೆಸ್ಕೊತಾ ಇದ್ದಾಳೆ. ಮುಂದಿನ ಆಷಾಢ ಶುಕ್ರವಾರ ನೀಲಾಂಬರಿ ಅಲಂಕಾರವನ್ನು ಸಹ ಏರ್ಪಡಿಸಲಾಗಿದೆ. ಮುಂದಿನ ನಾಲ್ಕನೇ ಶುಕ್ರವಾರ ಲಕ್ಷ್ಮೀ ಅಲಂಕಾರವನ್ನು ಸಹ ಏರ್ಪಡಿಸಲಾಗಿದೆ. ದಿನಾಂಕ 25/8/2025 ಮಂಗಳವಾರ ಬೆಳಿಗ್ಗೆ ಸುಮಾರು 10 ಗಂಟೆಗೆ ಶ್ರೀ ಆದಿಶಕ್ತಿ ಬನ್ನಂತಮ್ಮ ಕಾಳಮ್ಮನವರ ರಥೋತ್ಸವ ಅಂದರೆ ತೇರಿನ ಅಮ್ಮನವರ ಮೆರವಣಿಗೆಯನ್ನು ಕೂರಿಸಿ ಕನ್ನೇಗೌಡನ ಕೊಪ್ಪಳ ಗ್ರಾಮ ಸುತ್ತ ಜಾನಪದ ತಂಡಗಳ ಮುಖೇನ ಸುಮಾರು 15 ಜಾನಪದ ತಂಡಗಳ ಮುಖೇನ ಬೃಹತ್ ಮೆರವಣಿಗೆಯನ್ನು ಹಮ್ಮಿಕೊಂಡಿದ್ದೇವೆ. ಆ ಮೆರವಣಿಗೆ ಮುಖಾಂತರ ಅಮ್ಮನವರ ಮೆರವಣಿಗೆ ಮುಖಾಂತರ ಕನ್ನೇಗೌಡ ಈ ದೇವಸ್ಥಾನದ ಹೊರಟು ಕನ್ನೇಗೌಡನ ಕೊಪ್ಪಳ ಸುತ್ತ ಬಳಸಿಕೊಂಡು ಬಂದು ಈ ದೇವಸ್ಥಾನ ತಲುಪೋದು. ಅದಾದ ನಂತರ ಮಧ್ಯಾಹ್ನ 12:30ಕ್ಕೆ ಮೈಸೂರಿನ ಮೈಸೂರು ಸಮಸ್ತ ಭಕ್ತಾದಿಗಳ ಆಶ್ರಯದಲ್ಲಿ ಸುಮಾರು 35ರಿಂದ 30 ಸಾವಿರ ಜನಕ್ಕೆ ಭಕ್ತ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಸಹ ಏರ್ಪಡಿಸಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಮೈಸೂರು ನಗರದ ಎಲ್ಲ ನಾಗರಿಕ ಬಂಧುಗಳು ಭಾಗವಹಿಸಿ ಆ ಒಂದು ಕಾರ್ಯಕ್ರಮಕ್ಕೆ ಅಮ್ಮನವರ ಕೃಪೆಗೆ ಪಾತ್ರರಾಗಬೇಕೆಂದು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ಶ್ರೀ ಆದಿಶಕ್ತಿ ಬಂದಂತಮ್ಮ ಕಾಳಮ್ಮ ದೇವಸ್ಥಾನ ಸಮಿತಿಯ ಟ್ರಸ್ಟಿನ ಗೌರವ ಅಧ್ಯಕ್ಷರಾದಂಥ ಶಿವಕುಮಾರ್ ಅವರು ಈ ಒಂದು ಗ್ರಾಮದ ಅಧಿದೇವತೆಯಾದಂಥ ಕಾಳಮ್ಮ, ಬಂದಂತಮ್ಮ ಹಾಗೂ ಚಾಮುಂಡೇಶ್ವರಿ, ಸಿದ್ದಪ್ಪಾಜಿ ದಾಳ, ಈಶ್ವರನ ಪೂಜೆಯನ್ನು ಚಾಮುಂಡೇಶ್ವರಿ ಹಬ್ಬ ಆಗುವ ಮುಂಚೆ ಇವೆಲ್ಲ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಪೂರ್ವಿಕರು ಏನು ಮಾಡಿದರು ಆ ಒಂದು ಕಾರ್ಯಕ್ರಮವನ್ನು ಇವತ್ತಿನ ಪೀಳಿಗೆಯವರು ಸಹ ಅದನ್ನೇ ಮುಂದುವರ್ಸ್ಕೊಂಡು ಬಂದಿದ್ದೀವಿ. ಯಾವ ರೀತಿ ಹಿಂದಿನಿಂದ ಮಾಡ್ತಾಯಿದ್ರು ಅದೇ ಥರ ಅಡುಗೆ ಮಾಡಿ ಇಲ್ಲಿ ಎಡೆ ಕೊಟ್ಟು ಈ ದೇವಸ್ಥಾನದ ಹಿಂದಿನ ಥರದ್ದೇ ಇದನ್ನ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇದಕ್ಕೆ ನಮ್ಮೆಲ್ಲರ ಕನ್ನೇಗೌಡನ ಕೊಪ್ಪಲಿನ ಎಲ್ಲ ಗ್ರಾಮಸ್ಥರು ಮತ್ತು ನಮ್ಮ ಆರುಗರಡಿ ಅಧ್ಯಕ್ಷರಾದಂಥ ರಾಜ್ಕುಮಾರ್ ಅವರು ಸಹಕಾರದಿಂದ ಈ ಒಂದು ಕಾರ್ಯಕ್ರಮ ಚೆನ್ನಾಗಿ ನಡೀತಾ ಇದೆ.
ವಿಶೇಷ ಇದು ಹುಟ್ಟುಹಬ್ಬ, ಈ ಬನ್ನತಮ್ಮಂದು ಹುಟ್ಟುಹಬ್ಬ ಇವತ್ತು. ಈ ಜನ ಎಲ್ಲ ಮರಿ ಕೂದಿ ಕೋಳಿ ಕೂದಿ ಅಡುಗೆ ಮಾಡ್ಕೊಂಡು ಎಡೆ ಕೊಟ್ಬಿಟ್ಟು ಹೋಗ್ತಾರೆ. ಊರೆಲ್ಲ ಸುಮಾರು ಒಂದು ಸಾವಿರಾರು ಕುಕ್ಕೆ ಬರ್ತವೆ. ಬಂದು ಅಡುಗೆ ಮಾಡ್ಕೊಂಡು ಎಲ್ಲ ಎಡೆ ಕೊಟ್ಬಿಟ್ಟು ಹೋಗ್ತಾರೆ. ಹುಟ್ಟುಹಬ್ಬ ಇವತ್ತು ಬನ್ನಂತಮ್ಮಂದು. ಕಾಳಮ್ಮಂದು ಸೋಮವಾರ ಶುಕ್ರವಾರ ಆಯ್ತು. ಅದು ಶುಕ್ರವಾರ ಅದಕ್ಕೆ ಇಷ್ಟು ಜನ ಸೇರಲ್ಲ, ಅದಕ್ಕೆ ಒಂದು 60, ಒಂದು 10-20 ಕುಕ್ಕೆ ಸೇರ್ತವೆ. ಇದಕ್ಕಂತೂ ಅದ್ದೂರಿಯಾಗಿ ಸೇರ್ತಾರೆ ಜನ.
ನಮ್ಮ ತಂದೆಯವರ ಅಪ್ಪನ ಕಾಲದಿಂದನೂ ಮಾಡ್ಕೊಂಬಂದಿದ್ರು. ಅವಾಗ ಇಲ್ಲಿ ಎಲ್ಲ ಎತ್ತಿನ ಗಾಡಿ ಹೊಡ್ಕೊಂಡೆಲ್ಲ ಓಡಾಡ್ತಿದ್ದೋ ಇಲ್ಲಿ. ಅವಾಗ ಈ ಥರ ಲೈಟು ಬೆಳಕು ಏನೂ ಇಲ್ಲ, ಅವಾಗಿಂದ ಮಾಡಿದರು. ಅದೇ ನಾವು ಮುಂದುವರ್ಸ್ಕೊ ಹೋಗ್ತಾ ಇದ್ದೀವಿ ಇವಾಗ.